ಮಾರ್ಚ್ ಹದಿನೇಳರಂದು ನವದೆಹಲಿಯಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಂಥ sadhguru ಅವರು ಇವತ್ತು ಕೊಯಮತ್ತೂರಿಗೆ ಮರಳಿದ್ದಾರೆ. ಮಾರ್ಚ್ ಹದಿನೇಳರಂದು ನವದೆಹಲಿಯಲ್ಲಿ ಮೆದುಳಿನ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಂಥ sadhguru coimbatore ಇಶಾ ಆಶ್ರಮಕ್ಕೆ ಆಗಮಿಸಿದ್ರು. coimbatore ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ sadhguru ಅವರನ್ನ ಆತ್ಮೀಯವಾಗಿ ಇಶಾ ಯೋಗ ಕೇಂದ್ರದ ಸಿಬ್ಬಂದಿ ಬರಮಾಡಿಕೊಂಡ್ರು. ಬಳಿಕ ಕೊಯಮತ್ತೂರಿನ ಸುತ್ತಮುತ್ತಲಿನ ಜನ ಹಾಗೆಯೇ ಆದಿವಾಸಿಗಳು ಮತ್ತು ಸ್ಥಳೀಯ ಗ್ರಾಮಸ್ಥರು ಸದ್ಗುರುಗಳಿಗೆ ಸಾಂಪ್ರದಾಯಿಕ ಸ್ವಾಗತವನ್ನು ಕೋರಿ ಸಂಭ್ರಮಿಸಿದ್ರು. ಯೋಗ ಕೇಂದ್ರದಲ್ಲೂ ಹಬ್ಬದ ವಾತಾವರಣ ನಿರ್ಮಾಣ ಆಗಿತ್ತು. ಭಕ್ತರು ಸದ್ಗುರುಗಳಿಗೆ ಶುಭ ಕೋರುವ ಫ್ಲೆಕ್ಸ್ಗಳನ್ನು ಹಿಡಿದು ಸ್ವಾಗತವನ್ನು ಮಾಡಿದರು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. sadhguru ಮರಳಿದ್ದಾರೆ ಕೊಯಂಬತ್ತೂರಿಗೆ.
Every moment I'm counting just to see him. He's coming. We are very happy.
எங்களுடைய அனைவருடைய பிரார்த்தனையும் இந்த மனசார வரவேற்கிறோம். Master has landed.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.